ಸರ್ ನಮಸ್ತೆ, ನಿಮ್ಮ ಹೆಸರು ಸರ್?
ನಮಸ್ತೆ ಮೇಡಮ್, ನನ್ನ ಹೆಸರು ರಘು ಪಟೇಲ್ ಅಂತ.
ಯಾವ ಊರು ಸರ್?
ನಮ್ಮದು ಕರಡಿಗೆರೆ ವಿಲೇಜು, ತುರುವೇಕೆರೆ ತಾಲೂಕು, ತುಮಕೂರು.
ಹಾ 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 ಹೌದಾ ಸರ್? ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಾ ಜಾತ್ರೆಗೆ?
ಹಾಂ ಮೇಡಮ್, ನಾವು ಆಲೇ ಇಪ್ಪತ್ತು ವರ್ಷದಿಂದ ಬರ್ತಾ ಇದ್ದೀವಿ. ಹಾಂ
ಹೌದಾ, ಓಕೆ. ಜಾತ್ರೆ ಬಗ್ಗೆ ಹೇಳೋದಾದ್ರೆ ಸರ್ ಹೆಂಗ್ ಅನ್ಸುತ್ತೆ? ದೊಡ್ಡ ಜಾತ್ರೆನಾ?
ಮೇಡಮ್, ಇದು ಬೂಕುದ್ದು ಬೆಟ್ಟ ಜಾತ್ರೆ.
ಹ್ಮ್
ಈಗ ನಮ್ಮ ಈ ಚನ್ನರಾಯಪಟ್ಟಣ ತಾಲೂಕು ಮತ್ತು ಈಗ ನಮ್ಮ ನಮ್ಮ ನಾಗಮಂಗಲ ತಾಲೂಕು, ನಮ್ಮ ತುರುವೇಕೆರೆ ತಾಲೂಕು, ಈ ಒಂದು ನಾಲ್ಕೈದು ತಾಲೂಕೊಳಗೆ ಈ ಕಡೆ ಭಾಗಕ್ಕೆ ಇದೇ ದೊಡ್ಡ ಜಾತ್ರೆ ಮೇಡಮ್ ಅವರೇ.
ಹ್ಮ್ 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 ದೊಡ್ಡ ಜಾತ್ರೆ.
ಹೌದು,
ಓಕೆ. ಹಾ, ಇಪ್ಪತ್ತು ವರ್ಷದಿಂದ ಜಾತ್ರೆ ಮಾಡ್ತಾ ಇದ್ದೀರಾ?
ಇಪ್ಪತ್ತು ವರ್ಷದಿಂದ ಜಾತ್ರೆ ಮಾಡ್ತಾ ಇದೀವಿ ನಾವು.
ಹ್ಮ್
ವರ್ಷ ರೆಗ್ಯುಲರ್ ಒಂದು ಹದಿನೈದು ಜೊತೆ ಇಪ್ಪತ್ತು ಜೊತೆ ಹೋರಿಗಳು, ಇಪ್ಪತ್ತು ಜೊತೆ ಹಾಕಿ ಹಾಕ್ತೀವಿ ಮೇಡಮ್ ಅವರೇ.
ಇಪ್ಪತ್ ಜೊತೆ ಹಾಕ್ತೀರಾ? ಓಕೆ. ಎಲ್ಲ ಕೆಲ್ಸದ ಎತ್ತುಗಳ, ಶೋಕಿ ಎತ್ತುಗಳ?
ಕೆಲ್ಸದವು ಶೋಕಿವು ನೋಡಿ, ಈ ಲೈನಲ್ಲಿ ಇವು ಮೂರು ಜೋಡಿ ಇವು ಶೋಕಿವು, ಇವು ಮೂರು ಜೋಡಿ ಇವು ಶೋಕಿ <clears throat> ನೋಡಿ, ಈ ಮೂರು ಜೋಡಿ ಶೋಕಿವು ಇವು.
ಸೊ ನೋಡ್ತಾ ಇರ್ಬೋದು ಇಲ್ಲಿ ಮುಂದೆಗಡೆ ಇರುವಂತದ್ದು ಶೋಕಿ ಹೋರಿಗಳಂತೆ. ಹ್ಮ್ ಹ್ಮ್ ಹ್ಮ್
ಇವು ಎರಡು ಜೋಡಿ ವ್ಯಾಪಾರ ಆಯ್ತು. ಇವು ಎರಡು ಜೋಡಿ ಎರಡೂವರೆ ಲಕ್ಷಕ್ಕೆ ಆಗಿದೆ ಎರಡು ಜೋಡಿ.
ಹಾ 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 ಓಕೆ. ಸೊ ಏನ್ ಬೆಲೆ ಹೇಳ್ತಾ ಇದ್ದೀರಾ ಸರ್ ಹೋರಿಗಳು?
ಹಾ ಮೇಡಮ್ ಅವ್ರೆ, ಈಗ ಇದು ಮತ್ತೆ ಅದು ಎರಡು ಜೋಡಿ ಸಟ್ಟ ಎರಡೂವರೆ ಲಕ್ಷಕ್ಕಾಗಿದೆ.
ಹೋರಿಗಳು ಏನ್ ಬೆಲೆ ಹೇಳ್ತಾ ಇದ್ದೀರಾ?
ಅದು ಒಂದು ಮೂವತ್ತೈದು ಹೇಳ್ತಾ ಇದ್ದೀನಿ ಆ ಕಡೆದು.
ಹ್ಮ್ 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 ಓಕೆ. ಹಾ
ಆ ಹಿಂದೆಗಡೆದು ಎಲ್ಲ ಗೇಯ ಹೋರಿಗಳದು, ಹಿಂದೆಗಡೆ ಲೈನಲ್ಲಿರೋದು.
ಹ್ಮ್ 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 ಕೆಲ್ಸದ ಹೋರಿಗಳೆಲ್ಲ ಏನ್ ರೇಟ್, ಏನ್ ಬೆಲೆ ಇದೆ?
ಕೆಲ್ಸದ ಹೋರಿಗಳು ನೋಡ್ರಿ ಒಂದೂವರೆ ಲಕ್ಷ ಅವು, ಆ ಕಡೆ ಒಂದು ಲಕ್ಷದ ಹತ್ತು ಸಾವಿರ.
ಹ್ಮ್ ಓಕೆ, ಅದನ್ನ ಆಮೇಲೆ ತೋರ್ಸೋಣ ಸರ್ ಹೋಗಿ ಅಲ್ಲೇ.
ಹಾಂ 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 ಹೇಳಿ ಮೇಡಮ್.
ಆ ಮತ್ತೆ ಇನ್ನೇನ್ ಹೇಳ್ತೀರಾ ಸರ್ ಜಾತ್ರೆ ಬಗ್ಗೆ? ಯಾವ ಕಡೆಯಿಂದ ಜಾಸ್ತಿ ಬರ್ತಾರೆ ಜನ ತಗೊಳಕ್ಕೆ?
ಮೇಡಮ್ ಅವರೇ, ಈ ಜಾತ್ರೆಗೆ ಶೋಕಿಗೆ ತಗೋಬೇಕು ಅನ್ನೋರು ಬೆಂಗಳೂರು ಸುತ್ತನವರು ಜಾಸ್ತಿ ಬರ್ತಾರೆ. ಈ ಬೆಂಗಳೂರು, ದೊಡ್ಡಬಳ್ಳಾಪುರ, ಘಾಟಿ, ಕೋಲಾರ ಆ ಸೈಡಿಂದ ಶೋಕಿಗೆ ಸಾಕ್ಬೇಕು.
ಹ್ಮ್ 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 ಹ್ಮ್
ನೆಕ್ಸ್ಟ್ ಇನ್ನು ಘಾಟಿವರೆಗೂ ಈ ಘಾಟಿಲಿ ಅವ್ರು ಮಾರಿರ್ತಾರಲ್ವಾ, ಅವರು ಇಲ್ಲಿ ಬಂದು ತಗೊಂಡೋಗ್ತಾರೆ ಒಳ್ಳೆ ಕರುಗಳನ್ನ.
ಹ್ಮ್ ಹ್ಮ್
ನೆಕ್ಸ್ಟ್ ಒಂದು ವರ್ಷದವರೆಗೂ ಇಟ್ಕೊಳ್ಳೋ ಅಂಥವ್ರು ಇಲ್ಲಿ ಬಂದು ತಗೊಂಡೋಗ್ತಾರೆ.
ಹ್ಮ್ ಹ್ಮ್
ಮತ್ತೆ ಇನ್ನು ಶಿವಮೊಗ್ಗ, ಹಾವೇರಿ, ರಾಣಿಬೆನ್ನೂರು ಆ ಸೈಡ್ನವರು ಗೇ ಗೇಮೆ ಎತ್ತುಗಳನ್ನ ಈಗ ಆ ಆ ಥರ ಎತ್ತುಗಳನ್ನೆಲ್ಲ ಇಲ್ಲಿ ತಗೋಬೋದು.
ಹ್ಮ್ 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 ಹ್ಮ್
ಒಳ್ಳೆ ರೇಟಲ್ಲೂ ಪರವಾಗಿಲ್ಲ, ಕೆಲ್ಸಕ್ಕೂ ಒಳ್ಳೆ ನುರಿತಂಥ ಕೆಲಸಗಾರ ಎತ್ತುಗಳು ಸಿಗ್ತವೆ ಇಲ್ಲಿ.
ಸಿಗುತ್ತೆ. ಓಕೆ.
ಆ ಕಳ್ಳ ಸುಳ್ಳ ಸಿಗಲ್ಲ, ಒಳ್ಳೆ ಎತ್ತುಗಳು.
ಹಾ, ಒಳ್ಳೆ ಎತ್ತುಗಳು ಕೆಲ್ಸಕ್ಕೆ.
ಆ ಕೆಲಸದಲ್ಲಿ ಒಳ್ಳೆವು. ಈಗ ದುಡ್ಡು ಐದು ಸಾವಿರ ಹೆಚ್ಚಾಗ್ಬೋದು, ಕಡಿಮೆ ಆಗ್ಬೋದು, ಕೆಲ್ಸಕ್ಕೆ ಒಳ್ಳೆ ಎತ್ತುಗಳು ಸಿಗ್ತದೆ ಮೇಡಮ್ ಅವರೇ.
ಹ್ಮ್ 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 ಕೆಲ್ಸಕ್ಕೆ ಒಳ್ಳೆ ಎತ್ತುಗಳು ಸಿಗುತ್ತೆ.
ಹಾಂ
ಸೊ ಕೆಲ್ಸಕ್ಕೆ ಬೇಕಾಗಿದ್ದಾಗ ಕೆಲ್ಸಕ್ಕೆ
ಹ್ಞೂ ಈಗ ಕೆಲಸದ ಟೈಮಲ್ಲಿ ಏನಾಯ್ತದೆ, ಜನಗಳು ಹತ್ತು ಸಾವಿರ ಜಾಸ್ತಿ ಆದ್ರೂ ಕೆಲಸ ಮೇನ್ ಇಂಪಾರ್ಟೆಂಟ್ ಕೆಲಸ ನಮ್ಮ ರೈತರಿಗೆ ಆ ಥರ ಹಂಗಾಗಿರೋದ್ರಿಂದ ಕೆಲ್ಸಕ್ಕೆ ಒಳ್ಳೆ ಎತ್ತುಗಳು ಸಿಗ್ತದೆ, ತಗೊಂಡೋಗ್ತಾರೆ.
ಹ್ಮ್ ಹಾ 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 ಓಕೆ. ಹಾ ಸಿಗುತ್ತೆ, ತಗೊಂಡ್ ಹೋಗ್ತಾರೆ.
ಹಾಂ ಮೇಡಮ್, ಹಾಂ ಮೇಡಮ್,
ಓಕೆ. ಸೊ ಹೇಗಿದೆ ಸರ್ ವ್ಯವಸ್ಥೆ ಎಲ್ಲ?
ವ್ಯವಸ್ಥೆ ಎಲ್ಲ ಚೆನ್ನಾಗಿದೆ ಮೇಡಮ್, ಏನು ತೊಂದರೆ ಇಲ್ಲ.
ಹ್ಮ್ ಹ್ಮ್ ಹ್ಮ್
ನೀರೆಲ್ಲ ಚೆನ್ನಾಗಿದೆ, ನೀರಿನ ವ್ಯವಸ್ಥೆ. ಮತ್ತು ನೆರಳು ಅಂದರೆ ನಾವೇ ಪೆಂಡಲೆಲ್ಲ ಹಾಕ್ಸ್ಕೊಂಡಿದ್ದೀವಿ.
ಹಾ ಹಾ ಹಾ
ನೆರಳಿನ ವ್ಯವಸ್ಥೆ ಏನು ಯಾರು ಮಾಡ್ಕೊಡಲ್ಲ, ನಾವೇ ಮಾಡ್ಕೊಂಡಿದ್ದೀವಿ.
ಓಕೆ. ಹಾ, ಮಾಡ್ಕೋಬೇಕು. ಮತ್ತೆ ಸಂತೆ ಮಾಡ್ತೀನಿ ಅಂತ ಹೇಳಿದ್ರಿ ನೀವು, ಯಾವ ಸಂತೆ ಮಾಡ್ತೀರಾ ಸರ್?
ಹಾಂ, ವಾರ ರೆಗ್ಯುಲರ್ ಸಂತೆ ಜೋಡಗಟ್ಟೆ, ಜೋಡಗಟ್ಟೆ ರೆಗ್ಯುಲರು.
ಜೋಡಗಟ್ಟೆ.
ಹಾಂ ರೆಗ್ಯುಲರು ಮೇಡಮ್.
ಸೊ ಹೇಗ್ ನಡೀತೆ ಸಂತೆ?
ಜೋಡಗಟ್ಟೆ ಒಂದು ಈಗ ಅದು ಜನವರಿಯಿಂದ ಜನವರಿ ಫೆಬ್ರವರಿಯಿಂದ ಒಂದು ಜುಲೈ ಜುಲೈವರೆಗೂ ಒಳ್ಳೆ ವ್ಯಾಪಾರ ನಡೆಯುತ್ತೆ.
ಹಾ ಹೇಳಿ ಸರ್. ಚೆನ್ನಾಗಿ ವ್ಯಾಪಾರ ನಡೆಯುತ್ತೆ ಅಂದ್ರೆ ನಿಮ್ಗೆ every week ನಡೆಯುತ್ತಾ?
ಒಂದು three months every week every week ಬೆಳಿಗ್ಗೆ ಆರು ಗಂಟೆಗೆ ಸ್ಟಾರ್ಟ್ ಆದ್ರೆ ಒಂದು ಹನ್ನೆರಡು ಗಂಟೆವರೆಗೂ ಸಂತೆ.
Every week ನಡೆಯುತ್ತೆ. ಹ್ಮ್ ಏ ಅಂದ್ರೆ ಯಾವ ಹೋರಿಗಳು ಬರುತ್ತೆ? hallikar ಎಲ್ಲ ಎಲ್ಲ ಜೋಡಗಟ್ಟೆ ಅಂದ್ರೆ ಪ್ಯೂರ್ hallikar,
ಪ್ಯೂರ್ hallikar ನಮ್ಮ ಜೋಡಗಟ್ಟೆ. hallikar ಕರ್ನಾಟಕಕ್ಕೆ ಹೆಸರುವಾಸಿ ಹೆಸರುವಾಸಿಗೆ ಅಂದ್ರೆ ನಮ್ಮ hallikar ಬ್ರೀಡ್ಗೆ ಜೋಡಗಟ್ಟೆ ಸಂತೆ.
ಜೋಡಗಟ್ಟೆ ಸಂತೆ.
ಹಾಂ, hallikar ಬಿಟ್ರೆ ಬೇರೆ ಏನು ಬರಲ್ಲ.
ಬೆಲೆ ಎಲ್ಲ ಹೆಂಗಿದೆ ಸರ್ ಅಲ್ಲಿ?
ಬೆಲೆ ಎಲ್ಲ ಈಗ ಸಣ್ಣ ಕರುಗಳು ಐವತ್ತು ಸಾವಿರದಿಂದ ಹಿಡಿದು ನಲವತ್ತು ಐವತ್ತು ಸಾವಿರದಿಂದ ಒಂದೂವರೆ ಲಕ್ಷ ಎರಡು ಲಕ್ಷದವರೆಗೂ ಬರುತ್ತೆ.
ಅಲ್ಲಿ ಜನ ಎಲ್ಲ ಸೇರ್ತಾರ ಚೆನ್ನಾಗಿ?
ಹಾಂ, ಬರ್ತಾರೆ ಬರ್ತಾರೆ. ಔಟ್ ಹೊರಗಡೆ ಗಿರಾಕಿ ಔಟ್ ಸೈಡ್ನವ್ರು ಬರ್ತಾರೆ, ತುಂಬ ಬರ್ತಾರೆ.
ಸೊ ಓಕೆ, ಸೊ ಅಂದ್ರೆ ಮುಂದಿನ ದಿನಗಳಲ್ಲಿ ಖಂಡಿತವಾಗ್ಲೂ ಆ, ಜೋಡುಗಟ್ಟೆ ಸಂತೆಗೂ ಕೂಡ ಒಂದ್ಸಲಿ ವಿಸಿಟ್ ಮಾಡ್ತೀವಿ.
ಹಾಂ ಹಾಂ ಬನ್ನಿ, ಬರಬೇಕು. ಹಾಂ
ಸೊ ವಿಸಿಟ್ ಮಾಡಿ ಆ ಒಂದು ಸಂತೆಯನ್ನ ನಮ್ಮ ವೀಕ್ಷಕರಿಗೂ ಕೂಡ ತಲುಪಿಸುವಂತಹ ಒಂದು ಕೆಲಸವನ್ನ ಖಂಡಿತವಾಗ್ಲೂ ಆದಷ್ಟು ಬೇಗ ಮಾಡ್ತೀವಿ ಸರ್.
ಹ್ಞೂ
ಮತ್ತೆ ಏನ್ ಹೇಳಲಿಕ್ಕೆ ಇಷ್ಟಪಡ್ತೀರಾ ಸರ್ ಜಾತ್ರೆ ಬಗ್ಗೆ?
ಜಾತ್ರೆ ಬಗ್ಗೆ ಮೇಡಮ್, ಇದು ತುಂಬ ಒಳ್ಳೆ ಜಾತ್ರೆ ನಮಗೆ.
ಹಾ, ಐತಿಹಾಸಿಕ ಹಿನ್ನೆಲೆ ಇರುವಂತಹ ಜಾತ್ರೆ, ಮತ್ತೆ ಈ ವರ್ಷ ತೊಂಬತ್ನಾಲ್ಕನೇ ವರ್ಷದ ಜಾತ್ರೆ.
ಇಲ್ಲಿ ಐತಿಹಾಸಿಕ ಜಾತ್ರೆ ಇದು ತುಂಬ ಜಾತ್ರೆ. ಆಮೇಲೆ ಇನ್ನು ಈಗ ಹೇಳ್ಬೇಕು ಅಂದ್ರೆ, ಇದು ಇವಾಗ ಹೇಳ್ಬೇಕು ಅಂದ್ರೆ ಯುವಕರಲ್ಲಿ ಜಾಸ್ತಿ ಕ್ರೇಜ್ ಇದೆ ಇವಾಗ.
ಬನ್ನಿ ಸರ್ ಈ ಕಡೆ. ಹ್ಮ್ ಹಾ
hallikar ಸಾಕ್ಬೇಕು, ಒಳ್ಳೆ ಕರುಗಳು ಸಾಕ್ಬೇಕು ಅನ್ನೋದು ಹಳ್ಳಿ ಯುವಕರಲ್ಲಿ ಈಗ ಈಗ ಒಂದು ನಾಲ್ಕೈದು ವರ್ಷದಿಂದ ಜಾಸ್ತಿ ಮೂಡ್ ಬರ್ತಾ ಇದೆ.
ಹ್ಮ್ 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 ಹ್ಮ್
ಅದೇನೋ ನಿಮ್ಮ ಯೂಟ್ಯೂಬ್ ಚಾನಲ್ ಇಂದ ಇರ್ಬೋದು, ಇಲ್ಲ ಏನೋ ಗೊತ್ತಿಲ್ಲ.
ಹೌದು. ಹಾ ಹಾ ಹಾ
ವರ್ತೂರು ಸಂತೋಷ್ ನಮ್ ಬಿಗ್ ಬಾಸ್ಗೆ ಹೋಗಿ ಬಂದ್ಮೇಲೆ ಅದು ಇನ್ನೂ ಜಾಸ್ತಿ ಆಗೈತೆ ಯುವಕರಿಗೆ.
ಹಾ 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 ಓಕೆ ಓಕೆ ಓಕೆ.
ಹಾ ಹೌದೌದು, ಕ್ರೇಜ್ ಕ್ರೇ ಮೀಡಿಯಾಗಳಿಂದ ಕ್ರೇಜ್ ಜಾಸ್ತಿ ಆಗಿದೆ.
ಸೊ ಕ್ರೇಜ್ ಜಾಸ್ತಿ ಆಗಿದೆ ಅಂತ ಹೇಳ್ತೀರಾ? ಮೀಡಿಯಾಗಳಿಂದ ಕ್ರೇಜ್ ಜಾಸ್ತಿ ಆಗಿದೆ ಅಂತ. ಕ್ರೇಜ್ ಜಾಸ್ತಿ, ಓಕೆ,
ಹೆಸರೇಳಿದ್ದೆ ವರ್ತೂರ್ ಸಂತೋಷ್.
ಈಗ ಶೋ ಅದು ಶೋಕಿ ಎತ್ತನ್ನ ಜಾಸ್ತಿ ಸಾಕ್ತಾ ಇದ್ದಾರೆ ಜನ.
ಸಾಕ್ತಾ ಇದ್ದಾರೆ.
ಹಾ ಹಾ ಜನ
ಓಕೆ ಓಕೆ, ಇಷ್ಟಪಟ್ಟು ಜನ ಬರ್ತಾರೆ.
hallikar ಎಲ್ಲ ಸಾಕ್ತಿದ್ವು ಮೇಡಮ್ ನಾವು ಸುಮಾರು ವರ್ಷದಿಂದ hallikar ರೈತರು ಸಾಕ್ತಾ ಇದ್ರು.
ಬರ್ತಾ ಇದ್ದಾರೆ ಮೇಡಮ್. ಇವ್ರು ನಮ್ಮ ಬ್ರದರು ಪಾಂಡು ಅಂದ್ಬಿಟ್ಟು
ಒಂದ್ ನಿಮಿಷ.
hallikar ಅಂತ ಹೆಸರನ್ನ ಹೇಳಿದ್ದೆ ವರ್ತೂರ್ ಸಂತೋಷ್ ಅವ್ರು ಫಸ್ಟ್.
ಓಕೆ ಓಕೆ ಓಕೆ.
ಪ್ರಪ್ರಥಮ ಕರ್ನಾಟಕದಲ್ಲಿ hallikar ದನಗಳನ್ನ ಗುರುತು ಮಾಡಿ ಜನಗಳಿಗೆ ಪಬ್ಲಿಸಿಟಿ
ಹ್ಮ್
ಮನವರಿಕೆ ಮಾಡಿದ್ರು.
ಕೊಟ್ಟಿದ್ದು, ಮನವರಿಕೆ ಮಾಡಿದ್ದು ವರ್ತೂರ್ ಸಂತೋಷ.
ಹ್ಮ್ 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 ಓಕೆ ಓಕೆ. ಹ್ಮ್ ಸೊ ನೀವು ಇವ್ರ್ ತಮ್ಮ ಅಂತ ಹೇಳಿದ್ರಲ್ಲ?
ಹಾ
ನಮ್ಮ ನನ್ನ ಅವ್ನು ನನ್ನ ತಮ್ಮ, ನಾನು ಅವ್ರ.
ಓಕೆ ಓಕೆ. ಹಾ, ಸೊ ಎಲ್ಲ ಒಟ್ಟಿಗೆ ಕಟ್ತೀರಾ?
ಹ್ಮ್ ಹಾ ನಾವು ಒಟ್ಟಿಗೆನೆ
ಹಾ, ಒಟ್ಟಿಗೆ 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 ಇರೋದು.
ಓಕೆ ಓಕೆ. ಹ್ಮ್ ಸೊ ಎಷ್ಟು ದಿನಗಳವರೆಗೂ ಇರ್ತೀರಾ ಸರ್?
ಮೇಡಮ್.
ಈ ಜಾತ್ರೆಯಲ್ಲಿ ಭಾನುವಾರ ನಾಲ್ಕೈದು ದಿನ ಇರ್ತೀವಿ.
ಭಾನುವಾರವರೆಗೂ ನಾಲ್ಕೈದು ದಿನ ಇರ್ತೀವಿ.
ವ್ಯಾಪಾರ ಆಯ್ತು ಅನ್ಸುತ್ತೆ, ಕೈನಲ್ಲಿ ದುಡ್ಡು ಇಟ್ಕೊಂಡಿದೀರಾ?
ಹೌದು ಹೌದು. ಎರಡು ಜೊತೆ ಎರಡು ಜೊತೆ ಒಟ್ಟಿಗೆ ಕೊಟ್ಟಿದ್ದೀವಿ.
ಎರಡು ಜೊತೆ
ಸೊ ಎಷ್ಟು ಕೊಟ್ರಿ ಸರ್?
ಎರಡು ಲಕ್ಷದ ಮೂವತ್ತೈದು ಸಾವಿರ ಎರಡು ಜೊತೆ ಒಟ್ಟಿಗೆ ಕೊಟ್ಟಿದ್ದೀವಿ.
ಹಾ, ಸೊ ಇದು ಎಷ್ಟೆಲ್ಲ ಆಗಿದೆ?
ಇದು ಅಲ್ಲಾಗಿಲ್ಲ ಮೇಡಮ್,
ಇನ್ನು
ಅಲ್ಲಾಗಿಲ್ಲ ಮೇಡಮ್,
ಹಾಲಲ್ಲು ಹಾಲಲ್ಲು
ಹಾಲಲ್ಲ.
ಹಾಲಲ್ಲು ಹಾಲಲ್ಲು
ಸೊ ಇದೆಷ್ಟಕ್ಕಾಗಿದೆ?
ಹಾಲಲ್ಲು. ಇವು ಒಂದು ಇವು ಎರಡು ಜೊತೆ ಒಟ್ಟಿಗೆ ಕೊಟ್ಟಿದ್ವಿ. ಅವರು ವ್ಯಾಪಾರಸ್ಥರು ನಮ್ಮಂಗೆ, ಅಲ್ಲಿ ಬೇರೆ ಜಾತ್ರೆಯಲ್ಲಿ ಮಾರಾರವರು.
ಹಾ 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 ಎರಡಕ್ಕೂ ಸೇರಿ
ಎರಡು.
ಎರಡಕ್ಕೂ ಸೇರಿ ಎರಡು ಲಕ್ಷ ಮೂವತ್ತೈದು ಸಾವಿರ.
ಎರಡು ಲಕ್ಷ ಮೂವತ್ತೈದು ಸಾವಿರ.
ಈಗ ಇದು ಒಂದ್ ಲಕ್ಷದ ಇಪ್ಪತ್ತು ಸಾವಿರ ಅನ್ಕೋಬೋದು.
ಸೊ ಕೆಲ್ಸದ ಹೋರಿಗಳು
ಹಾ,
ಹಾ ಶೋಕಿ
ಅಲ್ಲ, ಶೋಕಿ ಹೋರಿಗಳಿವು,
ಶೋಕಿ ಹೋರಿಗಳು
ಶೋಕಿ
ಶೋಕಿ ಹೋರಿಗಳು. ಸೊ ಎರಡಕ್ಕೂ ಸೇರಿ ಎರಡು ಲಕ್ಷ ಆ, ಮೂವತ್ತೈದು
ಮೂವತ್ತೈದು ಸಾವಿರ.
ಮೂವತ್ತೈದು ಸಾವಿರ
ಸಾವಿರ ಕೊಟ್ಟಿದಾರಂತೆ ಎರಡು ಜೊತೆ ಕರುಗಳನ್ನ ಸೇರಿ.
ಎರಡು ಜೊತೆ ಸೇರಿ.
ಸೊ ಚೆನ್ನಾಗಿದೆ. ಇಲ್ಲಿ ಇವ್ರು ಯಾವ ಯಾವ ಊರ್ನವ್ರು ಸರ್?
ಅವರು ಕೊರಟಗೆರೆ ಹತ್ರ ಇದ್ದರು,
ಹಾ
ಅವರು ಕೊರಟಗೆರೆ ಮಧುಗಿರಿ ಆ ಕಡೆಯವರು.
ಮಧುಗಿರಿ ಆ ಕಡೆ.
ಹಾ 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 ಆ ಕಡೆಯವರು.
ಹ್ಮ್
ಹ್ಮ್ ಸೊ ಬನ್ನಿ ಈ ಕಡೆ ಇರೋಂಥದ್ದು ನೋಡ್ತಾ ಇಲ್ಲ, ಹಂಗೆ ಮಾತಾಡೋಣ ಸರ್.
ಹಾ ಸರಿ ಸರಿ ಮೇಡಮ್.
ಇದು ಕೂಡ ಒಂದ್ ಜೊತೆ ಸೇಲ್ ಆಗಿದೆ.
ಹಾಂ ಸೇಲ್ ಆಗಿದೆ ಮೇಡಮ್.
ಸೊ ಅವರು ಕೆಲ್ಸಕ್ಕೆ ತಗೊಂಡಿರೋದ
ಇಲ್ಲ,
ಕೆಲಸ
ಶೋಕಿಗ ಸರ್?
ಶೋಕಿಗೆ
ಕೆಲಸ ಶೋಕಿ ಎರಡು.
ಶೋ ಓಕೆ ಓಕೆ, ಎರಡಕ್ಕೂ ಆಗತ್ತಾ?
ಎರಡೂ ಆಯ್ತದೆ ಇದು. ಇಲ್ಲ ಇಲ್ಲ, ಹಾಂ ಎರಡಕ್ಕೂ ಆಗುತ್ತೆ.
ಓಕೆ ಓಕೆ ಓಕೆ.
ಹ್ಞೂ
ಹ್ಮ್ ಸೊ ತುಂಬಾ ಹತ್ರ ಸೇರಿದ್ಯಾ ಸರ್?
ಹಾ, ಇನ್ನ ಸೇರ್ತಾ ಇದೆ, ಇನ್ನ
ಇವತ್ತು ಫುಲ್ ಆಗುತ್ತೆ ಮೇಡಮ್ ಅದು.
ಇವತ್ತು ಫುಲ್
ಇವತ್ತು ಫುಲ್ ಆಗುತ್ತೆ.
ಹಾಂ
ಆಗತ್ತಾ? ಮೆರವಣಿಗೆ ಮಾಡೋರೆಲ್ಲ ಮಾಡ್ಕೊಂಡ್ ಬಂದು ಆಮೇಲೆ ಇಲ್ಲಿ
ಹಾಂ
ಆಮೇಲೆ
ಕಟ್ತಾರೆ ಅಂತ ಈ ಸಲ.
ಹೌದೌದು ಹೌದು.
ಹಾ ಹಾ ಏ
ಮೆರವಣಿಗೆಗಳು ಜೋರಿದೆ ಅನ್ಸುತ್ತೆ ಇವತ್ತೆಲ್ಲ,
ಹಾಂ ಇವತ್ತು ತುಂಬ ಮೆರವಣಿಗೆ ಇದೆ, ಇವತ್ತೇ
ಭಯಂಕರ ಇದೆ ಮೇಡಮ್ ಇವತ್ತು ತುಂಬಾ.
ಭಯಂಕರ.
ನಾಳೆ ಸಖತ್ತು ಮೆರವಣಿಗೆ ಇದೆ.
ಅದ್ರಲ್ಲೇ ಈ ಬೂಕ ಬೆಟ್ಟದ
ಹ್ಞೂ ಈ ನಮ್ದು ಜಾತ್ರೆ ವಿಶೇಷ ಅಂದ್ರೆ ಮೆರವಣಿಗೆ ಜಾಸ್ತಿ.
ಇದು ಇದು ಈ ಜಾತ್ರೆಗೆ ಕಳೆ ತರದೇ ಮೆರವಣಿಗೆ, ಜಾತ್ರೆ ವಿಶೇಷತೆ
ಅದ್ರಲ್ಲಿ ಆಕ್ಚುಲಿ ಏನು ಅಂದ್ರೆ ಈ ಬೂಕ ಬೆಟ್ಟದ ಜಾತ್ರೆಯಲ್ಲಿ ಮೆರವಣಿಗೆಗಳು ಬೇರೆ ಎಲ್ಲಾ ಮೆರವಣಿಗೆಗಳಿಗಿಂತ ಡಿಫ್ರೆಂಟ್ ಆಗಿರುತ್ತೆ.
ಹಾಂ ಹೌದು ಹೌದು
ಡಿಫ್ರೆಂಟ್ ಆಗಿದೆ ಮೇಡಮ್.
ಡಿ ಜೆಗಳೆಲ್ಲ
ಹೌದು ಹೌದು. ಹಾಂ
ಹಾ ಹಾ
ಹಾಕೊಂಡು ಡ್ಯಾನ್ಸ್ ಎಲ್ಲ ಮಾಡ್ಕೊಂಡು ಸಿಕ್ಕಾಪಟ್ಟೆ ಜೋರಾಗಿ ಮಾಡ್ತಾರೆ ಮೆರವಣಿಗೆಗಳನ್ನ.
ಹಾಂ ಹೌದು
ಆ
ಹೌದು, ತುಂಬಾ
ಮೇಡಮ್.
ತುಂಬಾ ತುಂಬಾ ಜೋರಾಗಿ ಮಾಡ್ತಾರೆ.
ಸ್ಟ್ಯಾಂಡರ್ಡ್ ಆಗಿದೆ,
ಬೇರೆ ಅಂದ್ರೆ ಬೇರೆ ಕಡೆ ಕಂಪೇರ್ ಮಾಡಿದ್ರೆ ಇಲ್ಲೊಂದ್ ಸ್ವಲ್ಪ ಡಿಫ್ರೆಂಟ್ ಆಗಿ
ಒಂದ್ ಸ್ವಲ್ಪ ಡಿಫ್ರೆಂಟ್
ಹಾಂ ಹೌದು
ಒಂದ್ ಸ್ವಲ್ಪ ಬೇರೆ ತರ
ಆಗಿದೆ.
ಹೌದು ಮೇಡಮ್ ಅವ್ರೆ.
ಹಾ
ಮಾಡ್ತಾರೆ ಮೆರವಣಿಗೆಗಳು.
ಹಾಂ
ಹಾ
ಸೊ ಇವತ್ತು ಸಹ ಇವತ್ತೇನು ಅಂತಂದ್ರೆ ಆ ಸಾಕಷ್ಟು ಮೆರವಣಿಗೆಗಳಿದೆ.
ಹೌದು
ಆ ಮೆರವಣಿಗೆಗಳೆಲ್ಲ ಮುಗಿಸ್ಕೊಂಡ್ ಬಂದು ಆಮೇಲೆ ಇಲ್ಲಿ ಹೋರಿಗಳನ್ನ ಕಟ್ತಾರೆ, ತುಂಬಾ ಚೆನ್ನಾಗಿ ಮಾಡ್ತಾರೆ.
ಹೌದು,
ಹೌದು
ಸರ್ ಸರ್ ಈಗ ಎರಡು ಜೊತೆ ಸೇಲ್ ಆಗಿದೆ, ಇನ್ನು ಇರ್ತೀರಾ ಹಂಗಾದ್ರೆ ಜಾತ್ರೆನಲ್ಲಿ?
ಸೇಲ್ ಆಗಿದೆ. ಅವನ ಜೊತೆ ಸೇಲ್ ಆಗಿದೆ. ಇವಾಗ ಒಂದು ಮೂವತ್ತೈದಕ್ಕೆ ಸೇಲ್ ಆಯಿತು.
ಓಕೆ ಓಕೆ, ಆ ಕಡೆ ಇರುವಂತದ್ದು.
ಹಾಂ, ಆ ಕಡೆ ಮೇಡಮ್ ಅವ್ರೆ ಇಪ್ಪತ್ತೈದು
ಒಟ್ಟು ಈ ವರ್ಷ ಎಷ್ಟು ಜೊತೆ ಹಾಕಿದೀರಾ?
ಇಪ್ಪತ್ತೈದು ಜೊತೆ
ಜೊತೆ ಇವೆ.
ಇಪ್ಪತ್ತೈದು ಜೊತೆ ಹೋರಿಗಳನ್ನ ಹಾಕಿದ್ದೀರಾ.
ಹಾಂ,
ಎಷ್ಟು ಬಂಡವಾಳ ಹಾಕಿದ್ದೀರಾ ಸರ್?
ಒಂದು ಇಪ್ಪತ್ತು ಇಪ್ಪತ್ತೈದು ಲಕ್ಷ ಹಾಕಿದ್ದೀವಿ ಮೇಡಮ್ ಅವ್ರೆ.
ಇಪ್ಪತ್ ಇಪ್ಪತ್ತೈದು ಲಕ್ಷ ಅಂದ್ರೆ
ಹಾಂ ಹಾಂ, ಲಾಭ
ಲಾಭ ಸಿಗುತ್ತೆ ಮೇಡಮ್.
ಲಾಭ
ಸಿಗುತ್ತೆ ಮೇಡಮ್.
ಲಾಭ ಇಲ್ ಲಾಭ ಇಲ್ಲದೆ ವ್ಯವಹಾರ ಮಾಡೋಕ್ಕಾಗತ್ತಾ?
ಸಿಗುತ್ತೆ. ಹಾ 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 ಬಟ್ ಹಾ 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 ಹಾ
ಈಗ ಇದು ನಮ್ಗೊಂದು ವೃತ್ತಿ ಇದು, ನಾವು ಇದರಿಂದ ನಮ್ಮ ಜೀವನ ನಡಿಬೇಕು, ನಾವು ವ್ಯಾಪಾರ ಮಾಡಿ ಜೀವನ ಮಾಡೋದು.
ಹ್ಮ್ ಓಕೆ, ಬಟ್ ಓಡಾಟ ಇರುತ್ತೆ, ತಗೊಳ್ಳೋದು ಮಾಡೋದು ಎಲ್ಲ, ನೀವು ಎಲ್ಲ
ತುಂಬಾ
ಬಹಳ ರಿಸ್ಕ್ ಇರುತ್ತೆ,
ಹೋಗಿ
ತುಂಬಾ ಓಡಾಟ ರಿಸ್ಕ್ ಇದೆ
ತುಂಬಾ ರಿಸ್ಕ್
ರಿಸ್ಕ್ ಇರತ್ತೆ.
ಮೇಡಮ್ ಅವರೇ.
ಇರುತ್ತೆ.
ಹ್ಮ್,
ಹಾಂ,
ನಾವೇನು ಹತ್ರದಲ್ಲಿ ಎಲ್ಲೂ ದನ ತೋಡಲ್ಲ.
ಕೂತ್ಕೊಂಡ್ ಮಾಡಕ್ಕಾಗಲ್ಲ.
ನಾವು ಕೃಷ್ಣಗಿರಿ ತಮಿಳ್ನಾಡು ಗಂಟ ಹೋಗ್ತೀವಿ ತಗೊಳಕ್ಕೆ.
ಹೌದಾ?
ಹೌದೌದು.
ಹಾ
ಓಕೆ ಓಕೆ ಹ್ಮ್ ಸೊ ಅಷ್ಟೆಲ್ಲ ಹುಡ್ಕಾಡಿ ತಂದು ಮಾಡಿದ್ರೆ ಒಂದು ಒಳ್ಳೆ ಲಾಭ ತಗೊಬೋದು
ಹಾಂ
ಹೌದು ಹೌದು ಹೌದು
ಅಂತ ಹೇಳ್ತೀರಾ.
ಹ್ಞೂ,
ಸೊ ಈಗಿನ ಯುವಕರಿಗೆ ಏನ್ ಹೇಳಕ್ ಇಷ್ಟ ಪಡ್ತೀರಾ? ಹಳ್ಳಿ ಕಾರಲ್ಲೂ ಲಾಭ ಇದೆಯಾ ಏನು ಅಂತ ಏನ್ ಹೇಳಕ್ ಇಷ್ಟ ಪಡ್ತೀರಾ?
ಮೇಡಮ್. ದನಗಳನ್ನ ಸಾಕ್ತಾರೆ ಯಾವತ್ತೂ ಲಾಸ್ ಮಾಡ್ಕೊಂಡಿಲ್ಲ.
ಹ್ಮ್
ನಾವು ತಂದು ಸಾಕಿದ್ರೆ ಲಾಭ ಆಗೇ ಆಗುತ್ತೆ.
ಸಾಕಿದ್ರೆ ಲಾಭ ಇದೆ ಮೇಡಮ್.
ಹ್ಮ್ ಹ್ಮ್
ಮತ್ತೆ ಜಾಸ್ತಿ ಶೋಕಿಗೋಸ್ಕರ ಸಾಕಕ್ ಹೋದ್ರೆ ಅದು ಉದ್ಧಾರ ಆಗಲ್ಲ.
ತಗೊಂಬಂದು ಕಡ್ಡೆ ಬಿಡ್ಡಿ ನೋಡ್ಕೊಂಡ್ರೆ.
ಹ್ಮ್
ಮತ್ತೆ ಶೋಕಿನೂ ಇರಬೇಕು, ಮತ್ತೆ ಅದ್ರ ಜೊತೆಗೆ ಸಾಕಾಣಿಕೆನೂ ಇರಬೇಕು.
ಹ್ಮ್ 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 ಹ್ಮ್
ಸಾಕಿದ್ರೆ ದನ ದನಗಳು ಸಾಕಿದ್ರೆ ಲಾಭ ಇದ್ದೇ ಇದೆ ಖಂಡಿತವಾಗಿ.
ಹ್ಮ್ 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 ಓಕೆ, ತುಂಬಾ ಖುಷಿ ಆಯ್ತು ಸರ್ ನಿಮ್ಮನ್ನ ಮೀಟ್ ಮಾಡಿ.
ಹಾ
ಆ ಜಾತ್ರೆನಲ್ಲಿ ಇಪ್ಪತ್ತೈದು ಜೊತೆ ಹೋರಿಗಳನ್ನ ಹಾಕ್ತೀನಿ ಅಂತ ಹೇಳಿದ್ರಿ ಜಾತ್ರೆನಲ್ಲಿ.
ಹೌದೌದು.
ಹೌದು,
ಸೊ ಅಂದ್ರೆ ಎವ್ರಿ ಇಯರ್ ಕೂಡ ಜಾತ್ರೆ ಮಾಡ್
ಮಾಡ್ತೀವಿ, ಪ್ರತಿ ವರ್ಷ ಜಾತ್ರೆ ಮಾಡ್ತೀವಿ.
ಹ್ಞೂ,
ಎವ್ರಿ ಇಯರ್ ಕೂಡ ಜಾತ್ರೆ ಮಾಡ್ತೀನಿ ಅಂತ ಹೇಳಿದ್ರಿ, ತುಂಬಾ ಖುಷಿ ಆಯ್ತು.
ಹೌದು
ಮತ್ತೆ ಸಂತೆ ಕೂಡ ಹೋಗಿ ಬರ್ತೀವಿ ಅಂತ ಹೇಳಿದ್ರಿ
ಹೌದೌದು,
ಹೌದು ಹೌದು ಹೌದು,
ಪ್ರತಿ ವಾರ.
ಜೋಡಗಟ್ಟೆ ವಾರ ರೆಗ್ಯುಲರ್ ನಾವು. ಹಾಂ,
ಆ ತುಂಬಾ ಖುಷಿ ಆಯ್ತು ಸರ್.
ರೆಗ್ಯುಲರ್.
ನಿಮ್ಮ ಹೆಸರು?
ನಾನು ರಘು ಪಟೇಲ್,
ರಘು ಪಟೇಲ್,
ಹಾ,
ನಮ್ಮಣ್ಣ ಪಾಂಡು ಪಟೇಲ್.
ನಾನು ಪಾಂಡು ಪಟೇಲ್.
ಪಾಂಡು ಪಟೇಲ್. ತುಂಬಾ ಖುಷಿ ಆಯ್ತು ಸರ್.
ಹಾಂ,
ನಮ್ಮ ವೀಕ್ಷಕರು ಕೂಡ ನಿಮ್ಮನ್ನ ನೋಡಿ ತುಂಬಾ ಖುಷಿ ಪಟ್ಟಿರ್ತಾರೆ.
ಹೌದು,
ಇದೇ ರೀತಿ hallikar ಪ್ರೀತಿಯನ್ನ ಮುಂದುವರ್ಸ್ಕೊಂಡು ಹೋಗಿ sir. Thank you so much.
thank you,
thank you.
Thank you, thank you.
ಧನ್ಯವಾದಗಳು ಮೇಡಮ್ ಅವರೇ.